RJD ಇದನ್ನು ವಿರೋಧಿಸಿದೆ, ಎಲ್ಲಾ ರಾಜಕೀಯ ಪಕ್ಷಗಳು ಕೂಡ ಇದನ್ನು ವಿರೋಧಿಸಿದೆ. ಆಪೋಸಿಷನ್ ಇಲ್ಲಿ ಇರುವಂತದ್ದು ನಿತೀಶ್ ಕುಮಾರ್ ಮತ್ತು ಚಂದ್ರಬಾಬು ನಾಯ್ಡು ಅವರ ಒಂದು ತೀರ್ಮಾನದ ಮೇಲೆ ಇದು ನಿಂತಿದೆ. ಹಾಗಾಗಿ ನಾವು Social Democratic Party of India ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಆಂಧ್ರದಲ್ಲಿ ಮತ್ತು ಬಿಹಾರದಲ್ಲಿ ಆ ಸರ್ಕಾರಗಳಿಗೆ ಒತ್ತಡ ಇಡುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲ ಸರ್ಕಾರಗಳು ಅಂದ್ರೆ ಬಿಜೆಪಿಯೇತರ ಸರ್ಕಾರಗಳು ಕೂಡ ಇದರ ಬಗ್ಗೆ ಒಂದು ತೀರ್ಮಾನವನ್ನ ತೆಗೆದುಕೊಳ್ಬೇಕು. ಹಿರಿಯ ಮುಖಂಡರು, ಹಿರಿಯ ಕಾಂಗ್ರೆಸ್ಸಿಗರು ಆದಂತಹ ರಮಾನಾಥ್ ರೈಯವರು ಕೂಡ ಇದ್ದಾರೆ. ನಿಮ್ಮ ಸರ್ಕಾರಕ್ಕೂ ಕೂಡ, ಮಾನ್ಯ ಸಿದ್ದರಾಮಯ್ಯವರು ಕೂಡ ತಾವು ಇದರ ವಿರುದ್ಧವಾಗಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡಕ್ಕೆ ಸಾಧ್ಯ ಆಗೋದಾದ್ರೆ ಅದನ್ನ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಎಲ್ಲರೂ ಕೂಡ ವಿರೋಧಿಸಿದ್ರೆ ಮಾತ್ರ ಇದು ನಿಲ್ತದೆ. ಇದು ಯಾವುದೇ ಕಾರಣಕ್ಕೂ ಪಾರ್ಲಿಮೆಂಟ್ ಅಲ್ಲಿ ಪಾಸ್ ಆಗಬಾರ್ದು. ಆ ನಿಟ್ಟಿನಲ್ಲಿ ಒಂದು ಜನಾಂದೋಲನ ಉಂಟಾಗಬೇಕು. ಯಾವುದೇ ಸಂಘ ಸಂಸ್ಥೆಗಳು ಮಾಡಲಿ, ನಾನು ಇಲ್ಲಿ ರಿಕ್ವೆಸ್ಟ್ ಮಾಡುವಂಥದ್ದು, ಯಾರೇ ವಕ್ಫ್ ಅಮೆಂಡ್ಮೆಂಟ್ ಬಿಲ್ಲಿನ ವಿರುದ್ಧ ಯಾರೇ ಪ್ರತಿಭಟನೆಯನ್ನ, ಸಮಾವೇಶವನ್ನ ಸಂಘಟಿಸಿದ್ರೆ ಪಕ್ಷ ಭೇದ ಸಂಘಟನೆ ಎಲ್ಲವನ್ನ ಮರೆತು ಹೋಗಿ. ನಿನ್ನೆ SKSSF ಅವರು ಮಂಗಳೂರಿನಲ್ಲಿ ಮಾಡಿದ್ರು. ನಾನು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಲೀಡರ್ಸ್ಗೆ ಹೇಳಿದೆ, ಅವ್ರು SKSSF ಮಾಡಿದ್ರೆ ಅದು ಒಂದು ಅಜೆಂಡಾದ ಮೇಲೆ ಆಗಿರ್ತದೆ, ನೀವು ಹೋಗಿ. ನಾವು ಸ್ಪಷ್ಟ ಇದ್ದಾವೆ, ನಾವು ಯಾವುದೇ ಸಂಘ ಸಂಸ್ಥೆಗಳು ವಕ್ಫ್ನ ವಿರುದ್ಧವಾಗಿ, ಅಮೆಂಡ್ಮೆಂಟ್ ಬಿಲ್ನ ವಿರುದ್ಧವಾಗಿ ನಿಂತ್ರೆ ಅದಕ್ಕೆ ಸಂಪೂರ್ಣ ಬೆಂಬಲವನ್ನು ನಾವು ಕೊಡ್ತೇವೆ. ಆ ನಿಟ್ಟಿನಲ್ಲಿ ನಾವು ಕರೆಯನ್ನು ಕೊಡ್ತಾ ಇರುವಂತದ್ದು, ಈ ಬಿಲ್ ಅಪಾಯಕಾರಿ, ಈ ಬಿಲ್ ಸಂವಿಧಾನ ವಿರೋಧಿ, ಈ ಬಿಲ್ ಅನ್ನ ಯಾವುದೇ ಬೆಲೆ ತೆತ್ತಾದ್ರೂ ಕೂಡ ನಾವು ಹೋರಾಟದ ಮೂಲಕ, ಜನಾಂದೋಲನದ ಮೂಲಕ ನಾವು ಇದನ್ನು ವಿರೋಧಿಸಬೇಕು. ಇನ್ನೊಂದು ವಿಷಯ, ಕೆಲವರು ಹೇಳ್ತಾರೆ, ಎಂದ್ರಿಕ ಬಾವ ಗಲಾಟೆ, ಯಾಕೆ ಪ್ರತಿಭಟನೆ, ಕೋರ್ಟ್ ಅಲ್ಲಿ ಹೋಗ್ಬೋದು, ಕೋರ್ಟ್ನಲ್ಲಿ ಹೋಗಿ ಇದನ್ನ ಸ್ಟಾಪ್ ಮಾಡ್ಬೋದಲ್ಲ. ನಾನು ನಮ್ಮ ಯುವ ಜನತೆಗೆ, ನಮ್ಮ ಜನರಿಗೆ ಹೇಳುವಂತದ್ದು, ಕೋರ್ಟ್ನ ಭರವಸೆ ಇಟ್ಕೊಂಡ್ರೆ ಹಿಜಾಬ್ನ ವಿಷಯ ನಿಮಗೆ ಗೊತ್ತಿದೆ, ಬಾಬ್ರಿ ಮಸೀದಿಯ ವಿಷಯ ನಿಮಗೆ ಗೊತ್ತಿದೆ, 2B reservation ನಿಮಗೆ ವಿಷಯ ಗೊತ್ತಿದೆ. ನ್ಯಾಯಾಲಯದಿಂದ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ಜನಾಂದೋಲನ, ಒಂದು ಜನಸಂಘರ್ಷ, ಒಂದು ಜನಾಂದೋಲನ ಮಾತ್ರ ಇದನ್ನ ತಡಿಲಿಕ್ಕೆ ಸಾಧ್ಯ. ಯಾವ ರೀತಿ NRC CAA ಇಡೀ ದೇಶದ ಜನತೆ ಎದ್ದು ನಿಂತರು, ಆ ರೀತಿ ಎದ್ದು ನಿಂತು ಒಂದು ಜನಾಂದೋಲನ ಆದ್ರೆ ಮಾತ್ರ ಸಾಧ್ಯ. ಇದು ನಮಗೆ ಸಂಬಂಧಪಟ್ಟಿಲ್ಲ, ಇದು ನಮ್ಮ ಊರಿಗಲ್ಲ, ಇದು ಇಲ್ಲಿಗಲ್ಲ, ಅಲ್ಲಿಗಲ್ಲ ಅಂತ ಹೇಳಿ ಹೇಳಿದ್ರೆ ಆಗೋದಿಲ್ಲ. ಇದು ಇಡೀ ದೇಶದ ಸಮುದಾಯಗಳು, ಜಾತ್ಯತೀತವಾದಿಗಳು, ಬಿಜೆಪಿ ಅಲ್ಲದ ರಾಜಕೀಯ ಪಕ್ಷಗಳು ಎಲ್ಲರೂ ಸೇರಿ ಒಂದಾಗಿ ಇದನ್ನ ಎದುರಿಸುವುದರ ಮೂಲಕ ಇದನ್ನ, ಈ ಒಂದು ಅಮೆಂಡ್ಮೆಂಟ್ ಬಿಲ್ ಅನ್ನ ನಾವು ತಡಿಲೇಬೇಕು ಅಂತೇಳಿ ಕರೆಯನ್ನು ಕೊಡ್ತಾ, ಈ ಒಂದು ಮೊಹಿಯುದ್ದೀನ್ ಜುಮಾ ಮಸೀದಿಯ ಸಮಿತಿ ನಮಗೆ ಪ್ರೀತಿಯಿಂದ ಆಹ್ವಾನ ಕೊಟ್ಟು ನಿಮ್ಮೊಂದಿಗೆ ಕೆಲವು ವಿಷಯಗಳನ್ನು ಹಂಚಿಕೊಳ್ಳಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತಾ.